ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ಜಗದಿ ಮಾಯೆಯ ಮೂರ್ತಿ ನೀನೇ ಎಂದು ಕತೆಗಳ ಪೇಳ್ವೆವು, ಆಗಲಿನ್ನದಕೇನು ವಿಶ್ವದ ಆದಿಮಾಯೆ ಎನ್ನುವೆವು. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ಸೃಷ್ಟಿಯಲ್ಲಿ ಜೀವಕೋಟಿಗೆ ಬಂದ ಕಷ್ಟವ ನೋಡಿಸಿ, ಸೃಷ್ಟಿಯೆಲ್ಲಕ್ಕೂ ಶ್ರೇಷ್ಠಳಾಗಿಹ ಮೆರೆವವಳು ನೀ ಸಾಹಸಿ. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ಅಂದು ಶುಂಭ ನಿಶುಂಭರನು ನೀ ತರಿದು ಲೋಕಕ್ಕೆ ಸುಖವನು ತಂದು ಕಟ್ಟಂತೆಲ್ಲರಿಗೆ ನೀ ನೀನೆ ನಿತ್ಯವೂ ಸುಖವನು. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ತಪ್ಪುಗಳ ಮಾಡುವೆವು ಮಕ್ಕಳು ನಿತ್ಯವೂ ನಿನ್ನಡಿಯಲಿ, ತಪ್ಪನೊಪ್ಪಾಗಿಸುತ್ತ ಪೊರೆಯಲೆ ದೇವಿ ಕರುಣೆಯ ಮಡಿಲಲಿ. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ಅಣುವಿನಿಂದಣು ರೂಪೆ ಎಂಬರು ಮಾತಿನಿಂದ ಮಹತ್ತು ನೀ, ಅಣು ಮಹತ್ತುಗಳಿಂದ ಕಾಯಲೆ ದೇವಿ ನಿನ್ನಣುಗರನು ನೀ. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ. ಕೆಲವು ಕಾಲದಿ ಭೂಮಿಯ ಜನರಿಗೆ ವಿವಿಧ ರೂಪವ ತೋರಿಸಿ, ಕೆಲವು ಕಾಲದಿ ಭೂಮಿಯ ಜನರಿಗೆ ವಿವಿಧ ರೂಪವ ತೋರಿಸಿ, ಕಲಿಯುಗದಿ ಕೊಲ್ಲಿಯೊಳು ನೆಲೆಸಿದೆ ನಮಿಸುವೆವು ಕರ ಜೋಡಿಸಿ. ಅಂಬಿಕೆ ವಂದಿಪೆವು ನಿನ್ನನು ಮಾತೆ ಶ್ರೀ ದುರ್ಗಾಂಬಿಕೆ, ನಂಬಿಹೆವು ಸುಖವನ್ನು ಕೊಡು ನೀ ನಿತ್ಯವೂ ಸರ್ವಾತ್ಮಕೆ.